ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪವನ್ ಯಾಳ್ವಾರ್. ಮೊನ್ನೆ ರಾತ್ರಿಯಷ್ಟೇ ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ಮಾಡಿ ಕಬ್ಬು ಬೆಳೆಗಾರರದು ಒಂದಷ್ಟು ಭಾಗಶಃ ಈಡೇರಿಕೆಗಳನ್ನ ಈಡೇರಿಸಿ ಇತ್ಯರ್ಥ ಮಾಡಿದ್ರು. ಅಯ್ಯೋ ಉಷಪ್ಪ ಪಾಪ, ಕಳೆದ 9 ದಿನಗಳಿಂದ ಹೋರಾಟ ಮಾಡ್ತಿದ್ರು, ಏನೋ ಒಂದು ನ್ಯಾಯ ದೊರೀತು ಅಂತ ಉಷ್ ಅನ್ನೋಷ್ಟರಲ್ಲಿ ವಿಡಿಯೋ ಬಾಂಬ್ಗಳ ತರ ಸ್ಫೋಟ ಆಗ್ತಿದೆ. ಏನೇ ವಿಡಿಯೋಗಳು, ಯಾಕೆ ಈ ವಿಡಿಯೋಗಳು ಬರ್ತಿದೆ? ವಿಡಿಯೋ ಅಂದ ತಕ್ಷಣ ನಮ್ಮೆಲ್ಲರ ತಲೆಯಲ್ಲಿ ಒಂದಿರುತ್ತೆ, ಒಂದು ರಾಸಲೀಲೆ ವಿಡಿಯೋ ಬರಬೇಕು, ಇಲ್ಲ ಪರಪ್ಪನ ಅಗ್ರಹಾರದಿಂದ ಒಂದಷ್ಟು ಫ್ಯಾನ್ಸಿ ವಿಡಿಯೋಗಳು ಬರಬೇಕು. ಆ ತರದ ಎರಡನೇ ಕೆಟಗರಿಗೆ ಬರೋ ಫ್ಯಾನ್ಸಿ ವಿಡಿಯೋಗಳು ಪರಪ್ಪನ ಅಗ್ರಹಾರದಿಂದ ಒಂದೊಂದಾಗಿ ಹೊರಬರ್ತಾ ಇದೆ. ಏನ ಫ್ಯಾನ್ಸಿ ವಿಡಿಯೋಗಳು? ರೇಪಿಸ್ಟ್ ಉಮೇಶ್ ರೆಡ್ಡಿ ಗೊತ್ತಿರಬಹುದು ತಮಗೆಲ್ಲ, 18ಕ್ಕೂ 20ಕ್ಕೂ ಹೆಚ್ಚು ರೇಪ್ಗಳನ್ನ ಮಾಡಿರೋ, ಅನ್ಯಾಯವಾಗಿ ನಿರ್ದಯವಾಗಿ 18ಕ್ಕೂ ಹೆಚ್ಚು ಮಹಿಳೆಯರನ್ನ ಕೊಂದಿರೋ ಉಮೇಶ್ ರೆಡ್ಡಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ದಾನೆ. ಅವನ ಜೊತೆಗೆ ಉಗ್ರ ಶಕೀಲ್, ಶಂಕಿತ ಉಗ್ರ ಶಕೀಲ್ ಕೂಡ ಇದ್ದಾನೆ. ಬಾಂಗ್ಲಾದ ಇನ್ನೊಬ್ಬ ಉಗ್ರನಿದ್ದಾನೆ, ತರುಣ್ ಕೊಂಡೂರ್ ಅನ್ನೋ ಒಬ್ಬ ಆರೋಪಿ ಕೂಡ ಇದ್ದಾನೆ. ಇವರೆಲ್ಲ ಶಿಕ್ಷೆಗೆ ಒಳಪಟ್ಟಿರೋ ಆರೋಪಿಗಳು. ಇವ್ರು ಯಾರು ನ್ಯಾಯಾಂಗ ಬಂಧನದಲ್ಲಿರೋ ಆರೋಪಿಗಳಲ್ಲ, ಇವರೆಲ್ಲ ಶಿಕ್ಷೆಗೆ ಒಳಪಟ್ಟಿರೋ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಅವರುಗಳ ವಿಡಿಯೋಗಳು ತುಂಬಾ ನಯಾನಾಜೂಕಿಂದ ಹೊರಗಡೆ ಬರ್ತಾ ಇದೆ, ಒಂದಾದ ಮೇಲೆ ಒಂದರಂತೆ ಬರ್ತಾ ಇದೆ. ಅದನ್ನ ನೋಡ್ತಾ ಇದ್ರೆ ಇವರು ಜೈಲಿನಲ್ಲಿದ್ದಾರ, ಸೆರೆಮನೆಯಲ್ಲಿದ್ದಾರ ಅಥವಾ ಅರಮನೆಯಲ್ಲಿದ್ದಾರ ಅನ್ನೋ ಮಟ್ಟಿಗೆ ವಿಡಿಯೋಗಳು ಹೊರಗೆ ಬರ್ತಾ ಇದ್ದಾವೆ. ನಮ್ಮ ಕರ್ನಾಟಕದ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿರ್ಬೇಕಾದ್ರೆ ದಿಂಬು ಕೊಡಲ್ಲ, ಹಾಸಿಗೆ ಕೊಡಲ್ಲ, ಒಂದು ತುಂಬಾ ಚಳಿ ಚಳಿ ಆಗ್ತಿದೆ, ಒಂದು ಹೊಚ್ಕೊಳಕ್ ಒಂದು ಚಾದರ ಕೊಡಿ, ಬಾಚ್ಕೊಳಕ್ಕೆ ಕನ್ನಡಿ, ಬಾಚ್ಕೊಳಕ್ ಹಣಗಿ ಕೊಡಿ, ನೋಡ್ಕೊಳಕ್ ಒಂದು ಅಂಗೈ ಅಗಲ ಕನ್ನಡಿ ಕೊಡಿ ಅಂತ ಕೋರ್ಟ್ ಮೆಟ್ಟಿಲೇ ಇರ್ಬೇಕಾದ್ರೆ ಕೋರ್ಟ್ನಿಂದ ನಿರಾಕರಣೆ ಬರುತ್ತೆ. ಟಿವಿ ಬೇಡದ್ರೆ ಜೈಲಧಿಕಾರಿಗಳ ವಿವೇಚನೆಗೆ ಬಿಡ್ತೀವಿ ಅಂತ ಹೇಳಿದಾಗ ಜೈಲಧಿಕಾರಿಗಳು ಅದನ್ನ ಕೊಡೋದಕ್ಕೆ ಹಿಂದೇಟ್ ಹಾಕ್ತಾರೆ. ಅದೇ ಜೈಲಿನಲ್ಲಿ ಇನ್ನೊಂದು ಮುಖವಾಡ, ಒಂದೇ ನಾಣ್ಯದ ಎರಡು ಮುಖಗಳಂತೆ ಇನ್ನೊಂದು ಮುಖವಾಡ ಅದೇ ಜೈಲಧಿಕಾರಿಗಳು ತೋರಿಸೋದು. ಈ ಎಲ್ಲ ಪಟ್ಟಿತ ಕಾಮಿ ಉಗ್ರರು ಮರ್ಡರರ್ಗಳು ಇರೋ ಜೈಲಿನಲ್ಲಿ ಸುಖ ಸುಮ್ಮನೆ ಏನಂದ್ರೆ ಅದು ದೊರಕ್ತಿದೆ. ಡಿಸೈನ್ ಡಿಸೈನ್ ಆಗಿರೋ ಮೊಬೈಲ್ಗಳು ಸಿಕ್ಕಿವೆ, ನೋಡ್ಬೋದು ನೀವು ವಿಡಿಯೋ. ಆ ವಿಡಿಯೋಲಿ ಒಂದಲ್ಲ ಎರಡಲ್ಲ ತರೇವಾರಿ ಮೊಬೈಲ್ಗಳು ಕಾಣಿಸ್ತಾ ಇದ್ದಾವೆ. ಅದರ ಜೊತೆಗೆ ಗುಂಡೊಡಿತಾರೆ, ಎಣ್ಣೆ ಹೊಡಿಯಕ್ಕೆ ಒಳ್ಳೊಳ್ಳೆ ಎಣ್ಣೆ ಐಟಮ್ಸು, ಸ್ನ್ಯಾಕ್ಸು. ಏನ್ ಸರ್ ಅದು ವಿಡಿಯೋ ನೋಡ್ಬೇಕು, ಸ್ನ್ಯಾಕ್ಸು, ಬಾಳೆಹಣ್ಣು ಸೇಬು ಹಣ್ಣಿಗೆ ಮೇಲೆ ಪೆಪ್ಪರ್ ಸ್ಪ್ರೇ ಮಾಡ್ಕೊಂಡಿದ್ದಾರೆ. ಇಷ್ಟು ಸೌಲಭ್ಯ ಜೈಲಿನೊಳಗಡೆ ಸಿಗೋದಾದ್ರೆ ಅದು ಜೈಲ? ಜೈಲು ಅಂದ್ರೆ ಏನು? ಜೈಲು ಅಂದ್ರೆ ಮಾಡಿರೋ ತಪ್ಪಿನ ಅರಿವಾಗಬೇಕು, ನಾಲ್ಕು ಗೋಡೆಯ ಮಧ್ಯೆ ಇರಬೇಕು. ನಾಲ್ಕು ಗೋಡೆಯ ಮಧ್ಯೆ ಇದ್ದು ಅಲ್ಲಿ ಕೊಡೋ ಕೆಲ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಅಯ್ಯೋ ನಾನು ತಪ್ಪು ಮಾಡದ್ನಲ್ಲ ಅಪ್ಪ ಅಂತ ಪಶ್ಚಾತ್ತಾಪದಿಂದ ಹೊರಗಡೆ ಬಂದು ಒಳ್ಳೆಯ ಮನುಷ್ಯನಾಗಿ ಪರಿವರ್ತನೆಯಾಗೋ ಕೇಂದ್ರ ಆಗಬೇಕು ಜೈಲು. ಆದ್ರೆ ಪರಪ್ಪನ ಅಗ್ರಹಾರ ಸೆರೆಮನೆಯಲ್ಲ ಅರಮನೆ ಆಗ್ಬಿಟ್ಟಿದೆ ಸ್ವಾಮಿ.
ಏನಲ್ಲಿ ಆ ರಾಜಾತಿಥ್ಯ ನೋಡಬೇಕು. ಅಬ್ಬಬ್ಬಾ, ಇದಕ್ಕೆ ಯಾರ್ಯಾರು ಇನ್ವಾಲ್ವ್ ಇದಾರೋ ನಮಗಂತೂ ಗೊತ್ತಿಲ್ಲ. ಅಂಡ್ ಇದು ಈ ರೀತಿಯಾಗಿ ರಾಜಾತಿಥ್ಯ ನಡೀತಿರೋದು, ಈ ರೀತಿಯಾದ ವಿಡಿಯೋಗಳು ಇದೇ ಮೊದಲೇನಲ್ಲ ಹೊರಗೆ ಬರ್ತಿರೋದು, ತುಂಬಾ ಸಾರಿ ಬಂದಿದೆ. ತಮ್ಗೆಲ್ಲ ನೆನಪಿದ್ರೆ ಕಾರಾಗೃಹದ ADGP ಆಗಿ ಡಿ ರೂಪಾ ಅವರು ನೇಮಕವಾದಾಗ ಅತಿ ದೊಡ್ಡ ಈ ತರದ ಒಂದು ಅತಿ ದೊಡ್ಡ ಲೂಪ್ ಹೋಲ್ ಅನ್ನ ಅವ್ರು ಹೊರಗಾಕಿದ್ರು. ಇದೇ ತರದ ವಿಡಿಯೋಗಳನ್ನ ಕೂಡ ಅವರು ಬಿಟ್ಟಿದ್ರು. ಒಂದು ಸುದೀರ್ಘ ವರದಿಯನ್ನೇ ಸರ್ಕಾರಕ್ಕೆ ಕೊಟ್ಟಿದ್ರು, ಈ ತರ ನಡೀತಿದೆ ಅಲ್ಲಿ ಅಂತ. ಎಸಿಗಳು ಬೇರೆ ಹಾಕಿಸಿದ್ದಾರಂತೆ ಆವಾಗ ಡಿ ರೂಪಾ ಅವರಿದ್ದಾಗ. ಈಗ ಅದಿಲ್ಲ ಪಾಪ, ಅದೊಂದು ಕೊರತೆ ಇದೆ ನೋಡಿ. ಪರಪ್ಪನ ಅಗ್ರಹಾರದ ಜೈಲಧಿಕಾರಿಗಳೇ, ಮಾನ್ಯ ಗೃಹ ಸಚಿವರೇ, ಸಾಧ್ಯ ಆದ್ರೆ ಅವ್ರಿಗೆ ವಾಕಿಂಗಿಗೆ ಲಾನ್ ಮಾಡ್ಕೊಡಿ, ತಂಪು ಗಾಳಿ ಬರೋದಕ್ಕೆ AC ಹಾಕಿಸ್ಕೊಡಿ. ಸ್ಮಾರ್ಟ್ ಫೋನ್ಗಳು ಏನು ಉಗ್ರರ ಕೈಗೆ ಕೊಟ್ಟಿದ್ದೀರಲ್ಲ, ಆ ಉಗ್ರ ಯಾರಾದ್ರೂ ಇರ್ಲಿ, ಉಗ್ರ ಈಗ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿರೋ ಉಗ್ರ ಅಂತ ಅಲ್ಲ, ಒಬ್ಬ ಉಗ್ರ ಭಾರತದ ಒಡಲಿಗೆ ಬಾಂಬ್ ಇಡೋದಕ್ಕೆ ಬಂದಿದ್ದ. ಅಂತ ಒಬ್ಬ ಉಗ್ರನ ಕೈಗೆ ತಿರ್ಗಾ ನೀವು ಜೈಲಲ್ಲಿ ಸ್ಮಾರ್ಟ್ ಫೋನ್ ಅನ್ನು ಒದಗಿಸ್ಕೊಡ್ತೀರಿ, ಸ್ಮಾರ್ಟ್ ಫೋನ್ ಸಿಗುತ್ತೆ ಅವನಿಗೆ ಅನ್ನೋದಾದ್ರೆ, ಸರ್ ಅವ್ನ್ ಜೈಲಲ್ಲಿದ್ರೇನು, ಮನೇಲಿದ್ರೇನು, ಉಗ್ರಗಾಮಿಗಳ ಸೆಡ್ನಲ್ಲಿದ್ರೇನು, ಅವನ ಕೆಲಸ ಇಲ್ಲಿ ಕೂತ್ಕೊಂಡು ಮಾಡ್ಬೋದಲ್ವಾ? ನಾಚಿಕೆಗೇಡಿನ ಸಂಗತಿ ಇದಂತೂ. ಅದರಲ್ಲೂ ಕರ್ನಾಟಕದ ಈ ಸರ್ಕಾರಕ್ಕೆ ಮೇಲಿಂದ ಮೇಲೆ ಛೀಮಾರಿಗಳು, ಮೇಲಿಂದ ಮೇಲೆ ನಾಚಿಕೆ ತರಿಸುವಂತಹ ಅನೇಕ ಸಂದರ್ಭಗಳು ಬಂದು ಒದಗ್ತಾನೆ ಇದ್ದಾವೆ. ಅದರಲ್ಲಿ ಇದು ಕೂಡ ಒಂದು. ಮಾನ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮಾಧ್ಯಮದವರು ಕೇಳಿದಾಗ ಹೇಳ್ತಾರೆ, ದಯಾನಂದ್ ಅವರಿಗೆ, ಅಂದ್ರೆ ಈಗಿನ ಕಾರಾಗೃಹದ ADGP Dayanand ಅವರಿಗೆ ವರದಿ ಕೇಳಿದ್ದೇನೆ, ವರದಿ ಬರಲಿ, ವರದಿ ಬಂದ ಮೇಲೆ ಆ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇವೆ, ಆ ವರದಿ ನಮಗೆ ಸಮಾಧಾನ ಅನಿಸ್ಲಿಲ್ಲ ಅಂದ್ರೆ ತನಿಖೆ ಮಾಡ್ತೇವೆ, ತನಿಖೆಗೆ ಒಂದು ತಂಡವನ್ನ ನೇಮಕ ಮಾಡ್ತೇವೆ ಅಂತ. ಹೌದು ಸರ್, ಮಾಡಿ, ತಾವು ವರದಿ ತರಿಸ್ಕೊಳ್ಳಿ, ವರದಿ ತರಿಸ್ಕೊಂಡು ತನಿಖೆ ಮಾಡಿ, ಅದೆಲ್ಲ ಸೂಕ್ತ. ಆದ್ರೆ ಇದಕ್ಕೂ ಮುಂಚೆ ಈ ತರದ ದನಿಗಳು ಬಂದಾಗ ಯಾಕೆ ಮಾಡಿರ್ಲಿಲ್ಲ? ಇಲ್ಲಿ ತನಕ ಯಾಕದು ಬೆಳೀತು? ನೀವು ಇದು ಮೊದಲ ಬಾರಿಗೆ ಗೃಹ ಸಚಿವರಲ್ಲ, ಈ 2.5 ವರ್ಷದ ಸಿದ್ದರಾಮಯ್ಯನವರ ಸರ್ಕಾರದಲ್ಲ, ಕಳೆದ ಬಾರಿ ಸಿದ್ದರಾಮಯ್ಯನ ಸರ್ಕಾರದಲ್ಲೂ ನೀವು ಗೃಹ ಸಚಿವರಿದ್ರಿ. ಒಬ್ಬ ಗೃಹ ಸಚಿವರಿಗೆ, ಒಬ್ಬ ಕಾರಾಗೃಹದ ಅಧೀಕ್ಷಕರಿಗೆ ತಿಳಿಯದೆ ಅಂತೂ ಇದು ಯಾವುದು ನಡೆಯಲ್ವಲ್ಲ. ಆ ಉಗ್ರನಿಗೆ ನೀವು ಮೊಬೈಲ್ ಕೊಟ್ರೆ ಸ್ಮಾರ್ಟ್ ಫೋನ್ ಅಲ್ಲಿ ನೀಟಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಿದ್ದಾನ ಅವನು. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಿರೋನು ನಾಳೆ ಅಲ್ಲೇ ಫೋನಿಂದಾನೇ ಒಂದು ಮೆಸೇಜ್ ಕಳಿಸ್ತಾನೆ, ಇಂಥ ಪ್ಲೇಸ್ಗೆ ಬಾಂಬಡಿ ಅಂತ. ಯಾವ ಖುಷಿಗೆ ಅವರು ಸೆರೆಮನೆಯಲ್ಲಿ ಇರ್ಬೇಕಂಗಾದ್ರೆ? ಆ ಉಗ್ರನನ್ನ ಬಂಧಿಸಬೇಕಾದ್ರೆ ಎಷ್ಟು ಕಷ್ಟಪಡ್ತು ಭಾರತದ ಇಂಟರ್ಪೋಲ್, ಭಾರತದ ರಾ ಏಜೆನ್ಸಿಗಳು ಎಷ್ಟು ಕಷ್ಟಪಡ್ತು ಅನ್ನೋದು ಗೊತ್ತಿದೆಯಾ? ಅದರ ಬ್ಯಾಕ್ಡ್ರಾಪ್ ಗೊತ್ತಿದೆಯಾ? ಸೌದಿ ಅರೇಬಿಯಾದಲ್ಲಿ ತಲೆಮರೆಸ್ಕೊಂಡಿದ್ದ ಅವನು.
ಅವನನ್ನ ಹಿಡಿದಿದ್ದೇ ಒಂದು ರೋಚಕ ಕತೆ. ಅಂತ ಒಬ್ಬ ಉಗ್ರನನ್ನ 2-3 ತಿಂಗಳು ಸತತ ಪ್ರಯತ್ನ ಪಟ್ಟು ಹಿಡಿದು ತಂದು ಜೈಲಿಗೆ ಹಾಕಿದರೆ ಜೈಲಿನಲ್ಲಿ ಐಷಾರಾಮಿ ಜೀವನ ಮಾಡ್ತಿದ್ದಾನ ಅವನು. ಉಮೇಶ್ ರೆಡ್ಡಿ ಕಾಮಿಷ್ಟ, ಹೆಣ್ಣು ಕಂಡ್ರೆ ಕಚ್ಚೆ ಬಿಚ್ಚುವ ವ್ಯಕ್ತಿತ್ವದ ವ್ಯಕ್ತಿ. ಆತ ಸ್ಟೈಲ್ ಆಗಿ ಮೊಬೈಲಲ್ಲಿ ಮಾತನಾಡ್ತಿದ್ದಾನೆ. ಆ ವಿಡಿಯೋಲಿ ನೋಡ್ತಿದ್ರೆ ಅದ್ರ ಪಕ್ಕದಲ್ಲಿ ನಿಮಗೆ ಟಿವಿ ಕೂಡ ಕಾಣಿಸ್ತದೆ, ಟಿವಿ ನೋಡ್ತಿದ್ದಾರೆ. ಅದು ತಮ್ಮ ತಮ್ಮ ಪರ್ಸನಲ್ ತಮ್ಮದೇ ಕೊಠಡಿಗಳಲ್ಲಿ ಟಿವಿಗಳಿದೆ. ಈ ಎಲ್ಲ ಸೌಲಭ್ಯವನ್ನ ಜೈಲಿನಲ್ಲೇ ಕೊಡೋದಾದ್ರೆ ಅದು ಜೈಲಲ್ಲಿ ಕಾಣಿಸೋದಿಲ್ಲ ಸರ್. ಅದೊಂಥರ ಅರಮನೆ ಆಗಿದೆ ಅವರಿಗೆ. ಜೈಲು ಜೈಲಾಗಿರ್ಲಿ. ಈ ಎಲ್ಲದರ ಏನು ಬರ್ತಾ ಇದೆ ವಿಡಿಯೋಗಳು ಒಂದೊಂದಾಗಿ ಒಂದೊಂದಾಗಿ, ಇದೆಲ್ಲವೂ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿರೋ ಹಾಗೆ, ಅವ್ರು ಯಾಕೋ ಇದು ಒಂದು ವಂಡರ್ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರದ್ದು. ಏನು ಅಂದ್ರೆ, ಯಾರೇ ಏನೇ ಕೇಳಿದ್ರು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಸಚಿವರು ಅಂತಾನೆ ನಾವು ಕರಿತೀವಿ ಅವ್ರನ್ನ. ಗೊತ್ತಿಲ್ಲ ಸಚಿವ ಪರಮೇಶ್ವರ್ ಅವರು ಈ ಬಾರಿ ಗೊತ್ತಿದೆ, ನಾನು ದಯಾನಂದ್ ಅವರಿಗೆ ವರದಿ ಕಳ್ಸೋಕೆ ಹೇಳಿದೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಸಚಿವರಿಗೆ ಮೊದಲ ಬಾರಿ ಯಾವುದೋ ಒಂದು ವಿಷಯ ಗೊತ್ತಿತ್ತು, ಗೊತ್ತಿರೋ ಸರ್, ತಮಗೆ ಗೊತ್ತಿರೋ ಸಂಗತಿ ಆಗಿರೋದ್ರಿಂದ ಇದರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಎನ್ಕ್ವೈರಿ ಮಾಡಿ, ಇದಕ್ಕೆ ಸಂಬಂಧಪಟ್ಟ ಯಾರೇ ಅಧಿಕಾರಿಗಳಿದ್ರೂ ಅವರ ಮೇಲೆ ಕಠಿಣ ಕ್ರಮ ಜರುಗಿಸಿ ಇದಕ್ಕೊಂದು ನ್ಯಾಯ ಒದಗಿಸಿ. ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಒರೆಸೋ ಕೆಲಸ ಆಗ್ಬಾರ್ದು. ದರ್ಶನ್ ದಿಂಬು ಹಾಸಿಗೆ ಬಾಚಣಿಗೆ ಕನ್ನಡಿಗೆ ಕೋರ್ಟ್ ಮೆಟ್ಟಿಲು ಇರ್ಬೇಕಾದ್ರೆ ಉಮೇಶ್ ರೆಡ್ಡಿ ಶಕೀಲ್ ಅಂತ ಉಗ್ರರು, ಉಮೇಶ್ ರೆಡ್ಡಿ ಅಂತ ಕಾಮಿಷ್ಟರು ಐಷಾರಾಮಿ ಜೀವನ ನಡೆಸಬಾರ್ದು. ಅದಿನ್ಯಾವುದೋ ಕೊಠಡಿಲಿ ಇದಿದೆ, ಅಡುಗೆ ಕೋಣೆ ಇದೆ, ಅವರಿಗೆ ಬೇಕಾಗಿರೋ ಭೋಜನವನ್ನ ತಯಾರು ಮಾಡ್ಕೊಳ್ಳಿಕ್ಕೆ ಅಡುಗೆ ಕೋಣೆ ಇದೆ, ಅಡುಗೆ ಸಾಮಗ್ರಿಗಳಿದಾವೆ. ಇಲ್ಲಿ ನೋಡಿ, ಈ ವಿಡಿಯೋ ನೋಡಿ, ಈ ವಿಡಿಯೋ ನೀಟಾಗಿ ಪ್ಲೇ ಆಗ್ತಿದೆ. ಈ ವಿಡಿಯೋ ನೋಡಿ, ಎಣ್ಣೆ ಗ್ಲಾಸು, ಅದರಲ್ಲಿ ಎಣ್ಣೆ, ಸೈಡ್ಸ್ಗೆ ಶೇಂಗಾ, ಕಡಲೆ ಬೀಜ, ಪಕ್ಕದಲ್ಲಿ ಫ್ರೂಟ್ ಬಾಲು, ಫ್ರೂಟ್ ಸಲಾಡ್ ಇದೆ ಸರ್. ಬಾಳೆಹಣ್ಣು, ಆಪಲ್ಲು, ಅದ್ರ ಮೇಲೆ ಪೆಪ್ಪರ್ ಸ್ಪ್ರೇ ಮಾಡ್ಕೊಂಡಿದ್ದಾರೆ, ಪೆಪ್ಪರ್ ಪೌಡರ್ ಸ್ಪ್ರೇ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಸೌಲಭ್ಯ ಜೈಲಿನಲ್ಲಿ ಸಿಗುತ್ತಾ? ಹಾಗಾದ್ರೆ ಅದು ಜೈಲ? ಪರಪ್ಪನ ಅಗ್ರಹಾರ ಸ್ವರ್ಗಹಾರ ಆಗಿದೆಯಾ? ಸ್ವರ್ಗನೇ ಅದು, ಪರಪ್ಪನ ಅಗ್ರಹಾರ ಅಲ್ಲ, ಅದು ಪರಪ್ಪನ ಸ್ವರ್ಗಹಾರ ಆಗೋಯ್ತು ಈಗ ಅಂತ. ಎಸ್, ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ, ಕಾರಾಗೃಹದ ADGP Dayanand ಅವರೇ, ಈ ವಿಷಯವನ್ನ ಏನು ವಿಡಿಯೋ ಬಾಂಬ್ಗಳು ಒಂದೊಂದಾಗಿ ಸ್ಫೋಟ ಆಗ್ತಿದಾವಲ್ಲ, ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಇದಕ್ಕೊಂದು ಇತ್ಯರ್ಥ ಕೊಡಿ. ಜನರಿಗೆ ಕೂಡ ಇದರ ಬಗ್ಗೆ ಉತ್ತರ ಕೊಡಿ. ಹಾರಿಕೆ ಮಾತುಗಳು ಬೇಡ, ಜನರಿಗೆ ಕೂಡ ಇದರ ಬಗ್ಗೆ ಸ್ಪಷ್ಟವಾಗಿ ತಮ್ಮಿಂದ ಉತ್ತರ ಬರಬೇಕು. ಅಂಡ್ ಇದು ನಿಲ್ಲಬೇಕು, ಜೈಲು ಜೈಲಾಗಿಯೇ ಇರಬೇಕು ಅನ್ನೋದು ನಮ್ಮ ಆಸೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಕನ್ನಡಿಗರ ಧ್ವನಿ.